ಎಲ್ಲರಿಗೂ ನಮಸ್ಕಾರ. ನವೆಂಬರ್ 7ರ ಪ್ರಮುಖ ಪ್ರಚಲಿತ ಘಟನೆಗಳು. ಪ್ರಶ್ನೆ 1: 2025ರ ಏಷ್ಯನ್ ಯುವ ಕ್ರೀಡಾಕೂಟವನ್ನು ಎಲ್ಲಿ ನಡೆಸಲಾಯಿತು? ಆಯ್ಕೆಗಳು: A Doha, B New Delhi, C Jakarta, D Manama Bahrain. ಉತ್ತರ ಡಿ ಮನಾಮ ಬಹರಿನ್. 2025ರ ಏಷ್ಯನ್ ಯೂತ್ ಗೇಮ್ಸ್ನ ಅಧಿಕೃತ ಥೀಮ್ ಏನು ಅಂದರೆ ಕನಸುಗಳನ್ನು ಪ್ರೇರೇಪಿಸಿ, ಪರಂಪರೆಯನ್ನು ನಿರ್ಮಿಸಿ. ಪ್ರಶ್ನೆ 2: 2025ರ ಏಷ್ಯನ್ ಯುವ ಕ್ರೀಡಾಕೂಟದಲ್ಲಿ ಭಾರತ ಎಷ್ಟು ಪದಕಗಳನ್ನು ಗೆದ್ದಿತು? ಆಯ್ಕೆಗಳು: ಎ 35, ಬಿ 42, ಸಿ 48, ಡಿ 55. ಉತ್ತರ ಸಿ 48. ಈ ಒಟ್ಟು 48 ಪದಕಗಳಲ್ಲಿ 13 ಚಿನ್ನದ ಪದಕ, 18 ಬೆಳ್ಳಿ ಪದಕ ಮತ್ತು 17 ಕಂಚಿನ ಪದಕಗಳನ್ನು ಗೆದ್ದು ಸಾಧನೆ ಮಾಡಿದೆ. ಪ್ರಶ್ನೆ 3: ಇರಾನನ್ನು ಸೋಲಿಸಿ ಭಾರತಕ್ಕೆ ಮೊದಲ ಚಿನ್ನ ತಂದುಕೊಟ್ಟ ತಂಡ ಯಾವುದು? ಆಯ್ಕೆಗಳು: ಎ ಹುಡುಗರ ಕಬಡ್ಡಿ ತಂಡ, ಬಿ ಹುಡುಗಿಯರ ಕಬಡ್ಡಿ ತಂಡ, ಸಿ ಬಾಕ್ಸಿಂಗ್ ತಂಡ, ಡಿ ವೇಟ್ ಲಿಫ್ಟಿಂಗ್ ತಂಡ. ಉತ್ತರ ಬಿ ಹುಡುಗಿಯರ ಕಬಡ್ಡಿ ತಂಡ. 2025ರ ಏಷ್ಯನ್ ಮಹಿಳಾ ಕಬಡ್ಡಿ ಚಾಂಪಿಯನ್ಶಿಪ್ಗೆ ಭಾರತೀಯ ಮಹಿಳಾ ಕಬಡ್ಡಿ ತಂಡದ ನಾಯಕಿ ಯಾರು ಎಂದರೆ ಸೋನಾಲಿ ಶಿಂಗೆಟ್. ಪ್ರಶ್ನೆ 4: ಇತ್ತೀಚೆಗೆ ಸುದ್ದಿಯಲ್ಲಿರುವ ಭಾರತದ ಮೊದಲ ಡಿಜಿಟಲ್ ಬುಡಕಟ್ಟು ಸ್ವಾತಂತ್ರ್ಯ ಹೋರಾಟಗಾರರ ಸಂಗ್ರಹಾಲಯ ಎಲ್ಲಿದೆ? ಆಯ್ಕೆಗಳು: A Nava Raipur Chhattisgarh, B Raipur Chhattisgarh, C Jagdalpur Chhattisgarh, D Bilaspur Chhattisgarh. ಉತ್ತರ ಬಿ ರಾಯ್ಪುರ್ ಛತ್ತೀಸ್ಗಢ. ಪ್ರಶ್ನೆ 5: ಭಾರತದ ಮೊದಲ ಡಿಜಿಟಲ್ ಬುಡಕಟ್ಟು ಸ್ವಾತಂತ್ರ್ಯ ಹೋರಾಟಗಾರರ ಈ ಸಂಗ್ರಹಾಲಯದ ಹೆಸರೇನು? ಆಯ್ಕೆಗಳು: ಎ ಶಹೀದ್ ವೀರನಾರಾಯಣ ಸಿಂಗ್ ಸ್ಮಾರಕ ಮತ್ತು ಬುಡಕಟ್ಟು ಸ್ವಾತಂತ್ರ್ಯ ಹೋರಾಟಗಾರರ ಸಂಗ್ರಹಾಲಯ, ಬಿ ಬುಡಕಟ್ಟು ಶಹೀದರ ಗ್ಯಾಲರಿ, ಸಿ ಛತ್ತೀಸ್ಗಢ ಸ್ವಾತಂತ್ರ್ಯ ಸ್ಮಾರಕ, ಡಿ ಆದಿವಾಸಿ ಪರಂಪರೆ ಸಂಗ್ರಹಾಲಯ. ಉತ್ತರ ಎ ಶಹೀದ್ ವೀರನಾರಾಯಣ ಸಿಂಗ್ ಸ್ಮಾರಕ ಮತ್ತು ಬುಡಕಟ್ಟು ಸ್ವಾತಂತ್ರ್ಯ ಹೋರಾಟಗಾರರ ಸಂಗ್ರಹಾಲಯ. ಪ್ರಶ್ನೆ 6: ಶಹೀದ್ ವೀರನಾರಾಯಣ್ ಸಿಂಗ್ ಯಾವ ಸ್ಥಳದ ಜಮೀನ್ದಾರರಾಗಿದ್ದರು? ಆಯ್ಕೆಗಳು: A Surguja, B Kanker, C Sonakhan, D Bastar. ಉತ್ತರ ಸಿ ಸೋನಖಾನ್. ಶಹೀದ್ ವೀರ್ನಾರಾಯಣ್ ಸಿಂಗ್ ಅವರು ಧಾನ್ಯದ ಸಂಗ್ರಹಣೆ ಪದ್ಧತಿಗೆ ವಿರುದ್ಧವಾಗಿ ಬಂಡಾಯ ನಡೆಸಿದ್ದರೆಂಬುದನ್ನು ನೆನಪಿಸಿಕೊಳ್ಳಬೇಕು.
ಪ್ರಶ್ನೆ 7. ಅಕ್ಟೋಬರ್ 2025ರಲ್ಲಿ ಭಾರತದ ಅತಿ ಹೆಚ್ಚು ಮಾರಾಟವಾದ ಮೌಂಜಾರೋ ಔಷಧವನ್ನು ಯಾವ ಕಂಪನಿ ತಯಾರಿಸುತ್ತದೆ? ಆಯ್ಕೆಗಳು: A Pfizer, B Johnson and Johnson, C Novartis, D Eli Lilly and Company. Uttara D Eli Lilly and Company. ಪ್ರಶ್ನೆ 8. ಮೌಂಜಾರೋ ಮುಖ್ಯವಾಗಿ ಯಾವ ರೋಗದ ಚಿಕಿತ್ಸೆಗೆ ಬಳಸಲಾಗುತ್ತದೆ? ಆಯ್ಕೆಗಳು: ಎ ಮಧುಮೇಹ, B asthma, C cancer, D migraine. ಉತ್ತರ ಎ ಮಧುಮೇಹ. ಪ್ರಶ್ನೆ 9. 2025ರಲ್ಲಿ ರಾಷ್ಟ್ರೀಯ ಗೀತೆ ವಂದೇ ಮಾತರಂ 150 ವರ್ಷದ ಆಚರಣೆಯನ್ನು ಯಾರು ಪ್ರಾರಂಭಿಸಿದರು? ಆಯ್ಕೆಗಳು: ಎ ಭಾರತದ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಸಿ ಗೃಹ ಸಚಿವರು, ಡಿ ಸಂಸ್ಕೃತಿ ಸಚಿವರು. ಉತ್ತರ ಬಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಪ್ರಶ್ನೆ 10. ರಾಷ್ಟ್ರೀಯ ಗೀತೆ ವಂದೇ ಮಾತರಂ 150ನೇ ವರ್ಷದ ಆಚರಣೆಯನ್ನು ಯಾವ ನಗರದಲ್ಲಿ ಪ್ರಾರಂಭಿಸಲಾಯಿತು? ಆಯ್ಕೆಗಳು: A Kolkata, B Mumbai, C Varanasi, D New Delhi. Uttara D ನವದೆಹಲಿ. ರಾಷ್ಟ್ರೀಯ ಗೀತೆ ವಂದೇ ಮಾತರಮನ್ನು ಬಂಕಿಂ ಚಂದ್ರ ಚಟರ್ಜಿ ಅವರು 1875ರಲ್ಲಿ ರಚಿಸಿದ್ದರು. ಧನ್ಯವಾದಗಳು.